ಓ ರಂಗಿ ಎಲ್ಲಿ ತಗೋಗಿದ್ಲು, ಈ ಕಡೆಯಿಂದ ಬತ್ತಾವಳಲ್ಲ, ಕೇಳ್ಬೇಕು ಹೊಸಿಯ. ನಿಂಗಮ್ಮನ ಮದ್ವೆ ಗುಟ್ಟು ಗುಟ್ಟಾಗೆ ಮಾಡಿ ಮುಗಿಸ್ಬಿಟ್ರತ್ಲಾಗೆ ತಿಂಗಳು ಅನ್ನೋ ಹೊತ್ತಿಗೆ ಹ್ಞೂ ಅಂದಿದ್ದು ಅಷ್ಟೇ ಗೊತ್ತು, ಮಾಡಿ ಮುಗಿಸೇ ಬಿಟ್ರು. ಏನಾಯ್ತು ಎತ್ತ ಅಂತ ಹೊಸಿ ಕೇಳಿ ತಿಳ್ಕೊಬೇಕು. ಅಯ್ಯೋ ನಾನು ಈ ಊರಿಗೆ ನನ್ನ ಮಗಳ ಮನೆಗೆ ಅಲ್ಲಿ ಇಲ್ಲಿ ಅಂತ ಹೋಗಿ ಬರೋದು ಮೂರು ಮೂರು ದಿನಕ್ಕೂ ಏನು ವಿಷಯ ತಿಳಿಯಕ್ಕಲ್ಲ. ಬರಲಿ ಈ ಕಡೆಗೆ ಕರಿತೀನಿ. ಅಯ್ಯೋ ಇದೇನಪ್ಪ ಇದು, ಬೀದಿ ಅನ್ನೋದು ತಿಪ್ಪೆ ಗುಂಡಿ ಆಗದಲ್ಲವು. ಏನು ದನಕರುಗಳು ನೀರು ಕುಡಿಯೋಟು ಮಾಡೋದದು ಹೋಗತ್ತಾಗಿ. ಅಯ್ಯೋ ಏನು ಗಲೀಜಾಗೋಗೈತೆ ತೆಗಿಯೋ ತೆಗಿ, ಎಲ್ಲ ಕಡೆ ಗುಂಡಿ ಬಿದ್ದೈತೆ, ಹುಡುಗರುಗಳಿರ್ತವೆ, ಮಣ್ಣು ಪಣ್ಣು ಹಾಕೋಸಿ ಮುಚ್ಚನ ಅನ್ನಕ್ಕಲ್ಲ. ಹೆಂಗ್ಸ್ರು ಮಕ್ಳು ಓಡಾಡುವ ಕಾಲ್ ಜಾರ್ ಬಿದ್ರು ಆಯ್ತು ನೋಡೋದು ಹೆಂಗೆ ನಿಂತೈತೆ ನೀರು. ಓ ಟೈಮ್ ಆಯ್ತು, ಮನೆಗೆ ಹೋಗೋಣ. ನೆಲ ಎಲ್ಲ ರೋಸ್ ಹಿಡ್ದೋಗದೆ ಹೋಗತ್ತಾಗಿ. ಅಯ್ಯಯ್ಯೋ ಅದನ್ನ ಕಲ್ಮಸ ನೋಡೋಕ್ಕಾಗ್ತಿಲ್ಲ, ಒಸಿ ಕಲ್ಮಸ ಆಗೈತೆ ಇಲ್ಲಲ್ಲವ. ಅಯ್ಯಯ್ಯೋ ದೇವ್ರೆ, ನಡಿಯೋದು ಭಾರಿ ಕಷ್ಟ ಆಗೋಗೈತಿ. ತೆಗಿಯತ್ತಾಗಿ. ರಂಗಮ್ಮಕ್ಕ, ರಂಗಮ್ಮಕ್ಕ ಇಲ್ಲಿ ಇಲ್ಲಿ ಇತ್ತಾಗಿ. ಯಾರಪ್ಪ ರಂಗಮ್ಮಕ್ಕ ರಂಗಮ್ಮಕ್ಕ ಅಂತ ಹೇಳಿದ್ರು, ಇತ್ತಾಗಿ ಅಂತವ್ರೆ ಅಂತೇಳಿ ನೋಡೋಣ. ಏ ಇತ್ತಾಗಿ ಅಂದ್ರೆ ಅತ್ತಾಗ ನೋಡ್ತಾ ನಿಂತಾಳೆ, ಇತ್ತಾಗ ನೋಡ ತಿರುಗಿತಾಯೇ. ವಾ ನೀನ ಬಸನಮ್ಮ, ನಾನು ಅದೇ ಅನ್ಕಂದೆ ನೀನು ಇತ್ತಾಗಿ ಅಂದ್ರೆ ನಾನು ಇತ್ತಾಗಿ ಹಿಂಗೆ ನೋಡ್ದೆ, ನಂಗೆ ಹೆಂಗೆ ಗೊತ್ತ ಅತ್ತ ಕಡೆಗೆ ನೋಡ್ಬೇಕಾಯ್ತು, ನೀನು ಹೇಳ್ಬೇಕಾಯ್ತು ಅತ್ತಗೆ ಅಂತ. ಏನು ಕೆಲಸ ಎಲ್ಲ ಮುಗ್ಸಿರಂಗಿದ್ಯಾ? ನಂದೇನು ಕೆಲಸ ಬಾ ಮುಗ್ಸಕ್ಕೆ, ಸೊಸೆ ಅವಳೆಲ್ಲ ಮಾಡ್ಕೆತಾಳೆ, ನಾನೇನು ಮಾಡ್ಬೇಕು? ನಂಗೆ ಅವ್ರು ಮಾಡೋದು ಹಿಡಿಯಕ್ಕಲ್ಲ, ಅದಕ್ಕೆ ಹೊಸಿಯ ಉಣ್ಣಕ್ಕೆ ನನಗೆ ನಾನು ಮಾಡ್ಕೊತೀನಿ ಆಟಯ್ಯ, ಇನ್ನು ನಾನೇನು ಮಾಡ್ಕೋಕ್ಲಕ್ಕಂತ ಎಲ್ಲ ಅವರೇ ಮಾಡ್ಕೊತಾರೆ. ಹ್ಞೂ ನಾನು ಕಾಣದ್ದು ಅಂತವ ಹಿಟ್ಟು ಹಾಕಕ್ಕಲ್ಲ, ಅದಕ್ಕೆ ನಾನೇ ಬೇಯಿಸ್ಕೊಂಡು ತಿಂತೀನಿ. ಈ ಕಡೆ ಒಬ್ಳಯ್ಯ ಅಂದ್ರೆ ಆಗಕ್ಕಲ್ಲ, ಅದನ್ನೇ ತೇಲಿಸಿ ಟ್ಯಾಪೆ ಹೊಡೆದು ಹೇಳ್ತಾಳೆ, ನಂಗೇನೋ ಗೊತ್ತೇ ಇಲ್ಲ ನಂಗೆ. ಹ್ಞೂ ಸರಿ ಆಯ್ತವ. ಹ್ಞೂ ಸರಿ ಆಯ್ತವ ಅಂತ ಅಲ್ಲೇ ನಿಂತಿದ್ಯಲ್ಲ, ಬಾಯಿಲಿ ಇತ್ತಾಗೋಸಿಯ ಮಾತಾಡ್ಬೇಕು. ಏ ಹೋಗಿವಂತೆ. ಯಾ ಇಲ್ಲಕಂತ ಆಕೆ ಯಾಕೆ ಇನ್ನೊಂದಪ್ಪ ಬರ್ತೀನಿ, ನಂಗೆ ಮನೆ ಕೆಲಸವೇ ಏನು ಕೆಲಸ ಆಗಿಲ್ಲ ಇವತ್ತು ಯಾಕೋ. ಬತ್ತೀನಿ ಹಾಕು ಆಮ್ಯಾಕಿಂದವ. ಹ್ಞೂ ನೀನು ಬರೋದು ನಾನು ನೋಡಿದ್ದೀನಿ ಬಾ, ಹೋಗ್ತಾನೆ ಏನು ಅಲ್ಲಾಡಿಸ್ಬೇಕು ಬಾ ಹೋಗಿವಂತೆ. ಏನು ಹೊಸ ತಡ ಆದ್ರೆ ಏನೂ ಆಗಕ್ಕಿಲ್ಲ. ಅಯ್ಯೋ ಏನು ದಿನ ಕೆಲಸ ಮಾಡ್ತೀಯ, ಏನು ಒಂದು ಎರಡು ದಿನ ಒಂದು ದಿನ ತಡ ಆಗ್ಬಿಟ್ರೆ ಆಯ್ತದೆ. ಬಾ. ಇವಳು ಯಾಕೆ ಕರಿತಾವಳವ ಈಗ? ಇನ್ನು ಹೋದ್ರೆ ಎಟಾವ್ತಾದ್ರೂ ಮಾತು ಮುಗಿಯಕ್ಕಲ್ಲ ಅವಳು, ಜಲ್ದಿ ಹೊಂತೀನಿ ಅಂದ್ರೆ ಬಿಡಕ್ಕಲ್ಲ. ಥು. ಹ್ಞೂ ಹೇಳಾಕ ಬಿರ್ಬಿರ್ನ ಏನೋ ಅಂತವ, ಟೇಮ್ ಆಯ್ತದ ತೆಗಿ ಹೋಯ್ತೀನಿ. ಓ ಟೇಮು ಏನು ಆಫೀಸ್ ಕೆಲ್ಸಕ್ಕೆ ಹೋಗ್ಬೇಕು ಇವಳು, ಟೇಮಲ್ಲಿ ಟೇಮ್ ಬಾತಾಗಿ ಏನು ಗೌರ್ಮೆಂಟ್ ಕೆಲಸ ಇರೋ ನಿನ್ನಂಗೆ ಆಡಕ್ಕಲ್ಲ, ಒಂದ್ಗಳಿ ಕೂತ್ಕ ಹೋಗಿವಂತೆ. ಅಲ್ಲ ಇವಳಿಗೆ ಕೂತ್ಕೊಳ್ಳಂಗೆ ಆಗೋತ್ಕೆ ಅಲ್ಲಿ ಹೋಯ್ತಿದ್ದವಳನ್ನ ಕರೆದು ಕೂತ್ಕ ಕೂತ್ಕ ಅಂತ ಇವಳು ಇನ್ನೇ ಅಂತ ಒತ್ತರ ಸಲ ಹೊಡಿರ್ಬೇಕು ಇವಳು. ಏ ಅದಕ್ಕೆ ಸಣ್ಣ ಮಣ್ಣ ಸಣ್ಣ ಮಣ್ಣ ಅಂತಿದ್ಯಾ? ಬಾ ಒಂದ್ ಗಳಿ ಕೂತ್ಕೊಳ್ಳೋಣ ಹೋಗಿವಂತೆ, ಎಲ್ಲೂ ಹೋಗಲ್ಲ. ಏ ನಾನು ಒಂದ್ ಗಳಿ ಮಾತಾಡೋಣ ಅಂತ ಕರ್ದೇಕಂತ ಆಟೆಯ ಹೋಗ್ಬೇಕಾಯ್ತು ಕಣೆ ಅಕ್ಕ. ನಾನು ಅಪರಾಧ ಕೂತ್ಕೊಳಕಲ್ಲ, ನಾನು ಗಳಿ ಕೂತ್ಕೊಂಡು ಎದ್ದೋತೀನಿ. ನಿಂಗೆ ಗೊತ್ತಲ್ಲ, ಅಲ್ಲೂ ಕೆಲ್ಸಕ್ಕೆ ಬರ್ಬೇಕು ನಾನು, ಮತ್ತು ನಮ್ಮ ಮನೆಗೆ ಬಂದು ಮಾಡ್ಕೋಬೇಕು. ಆಮೇಲೆ ಹೊಲ್ದ ಕೆಲಸ ತೋಟದ ಕೆಲಸ ಎಲ್ಲ ನಾನೇ ನೋಡ್ಕೊಳ್ಳೋದು, ಮಕ್ಕಳು ಎಲ್ಲಿ ನೋಡ್ಕೊತವೆ. ಇರೋನೊಬ್ಬ ಮಗ ಕುಡ್ದು ಕುಡ್ದು ಸಾಯ್ತಾನೆ, ಏನು ಮಾಡ್ತೀಯವಳು? ಅದಕ್ಕೆ ಕಣೆ ಅಕ್ಕ, ನಾನು ಅಪರಾಧ ಕೂರಕಲ್ಲ. ನಿನ್ನ ಮಗಳಿಗೆ ಮದುವೆ ಮಾಡ್ದಲ್ಲ, ನಿನ್ನ ಮಗನಿಗೂ ಯಾರು ತಗೊಂಬಂದು ಗಂಟಾಕು, ಸರಿ ಹೋಯ್ತಾನೆ, ಕುಡಿಯೋದು ಬಿಡ್ತಾನೆ. ಓ ನೀನು ಹೇಳೋದು ಸರಿನೇಯವ, ಯಾರು ಏನು ಕೊಡ್ತಾರೆ ಅಕ್ಕ? ಸುತ್ತೂರಿಗೆ ಗೊತ್ತು ಕುಡಿತಾನೆ ಅಂತವ, ಕುಡು ತೂರಾಡ್ಕೊ ಬರ್ತಾ ಇರ್ತಾನೆ, ಯಾರು ಕೊಡ್ತಾರೆ ಹೇಳು?
ಯಾರು ಕೊಡ್ತಾರೆ ಅಂದ್ರೆ ಹುಡುಕ್ಬೇಕು ಕಣೆ ರಂಗಕ್ಕ. ಏ ನೀನು ಒಳ್ಳೆ ಚಂದ ಕೇಳಿದೆ. ಒಂದು ಮೂರು ನಾಲ್ಕು ಜನಕ್ಕೆ ಹೇಳಿದ್ರೆ ಅಕ್ಕ ಅತ್ತ ಅಕ್ಕಪಕ್ಕ ಊರಿಗೆ ಹೋದಾಗ ಕಣ್ಣಿಗೆ ಬಿದ್ದರೆ ಹೇಳ್ತಾರಪ್ಪ ಬಂದು, ಇಂಥದ್ದು ಹುಡುಗಿ ಐತೆ, ಇಂಥ ಹುಡುಗ ಐತೆ ಅಂತ. ಒಂದು ಹುಡುಗಿ ಅಂದಮೇಲೆ ಒಂದು ಹುಡುಗ, ಒಂದು ಹುಡುಗ ಒಂದು ಹುಡುಗಿ ಹುಟ್ಟೆ ಹುಟ್ಟಿರ್ತಾಳಕಂತೆ. ನಿನ್ನ ಮೊದಲು ಮದುವೆ ಮಾಡಿ, ಇಲ್ಲಾಂದ್ರೆ ಕುಡ್ದು ಕುಡ್ದೆ ಹಾಳಾಗೋಯ್ತಾನ ಅವನು. ನೀನು ಇನ್ನು ಹೋಗಿ ಅಡುಗೆ ಮಾಡ್ಬೇಕೇನೋ ಅಲ್ವಾ? ಹ್ಞೂ ಕಣೆ, ಕೈಗೆ ಹೋಗಿ ಮಾಡಬೇಕು. ಅದಕ್ಕೆ ಹೇಳಿದ್ ನಾನು ಟೈಮ್ ಇಲ್ಲ ಅಂತವ. ಅಯ್ಯೋ ಬಾತಾಗಿ ಅಲ್ಲಿ ಮಾಡಿ ಬಂದಿದ್ದೀನಿ, ಇಲ್ಲಿ ನಮ್ಮಲ್ಲಿ ಮಕ್ಳಿಗೋಸಿ ಏನಾರ ಮಾಡಿಬಿಟ್ಟು ಇಡಬೇಕು. ಅಯ್ಯೋ ಹೋಗತ್ಲಾಗ ಯಾವಾಗ ಮಾಡ್ತಾಳೆ ಇನ್ನು ಪಾತ್ರೆ ಪಂಕ ಎಲ್ಲ ಹಂಗಂಗೆ ಕಣೆ, ಅವರನ್ನು ಯಾವಾಗ ತೊಳ್ಕೊಳ್ಳೋದು, ಯಾವಾಗ ಅಡುಗೆ ಮಾಡೋದು, ಏನು ಮಾಡೋದು ಅನ್ನಂಗಾಯ್ತು, ತಲೆ ಕೆಟ್ಟೋಯ್ತದ ನಂದಪ್ಪ. ಹ್ಞೂ ಆಯ್ತು, ಆಕಿಗೆ ಹೋಗಿ ಮಾಡ್ಕೊಳ್ಳಿವಂತೆ, ಏನು ಆಟ ಅಲ್ವ. ಹ್ಞೂ ಈಗ ಹೋಗಿ ಮಾಡ್ಕೋಬೇಕು, ಏನು ಮಾಡ್ತೀವಿ ಮಾಡ್ಕೋತೀನಿ. ಆಕಿ ಏನು ಒಂದು ಗಳಿಗೆ ತಡ ಆಯ್ತದ ಆಟೆ. ಅಲ್ಲ ಕಣೆ ರಂಗಿ, ನಿಂಗಮ್ಮನ ಮದುವೆಗೆ ನೀನು ಹೋಗಿತ್ತಿಲ್ವಾ? ಇಲ್ಲ ಕಣಕ, ನಾನು ಹೋಗಿತ್ತಿಲ್ಲ. ಕರೆದಿದ್ರು, ನಾನೇನು ಹೋಗಿತ್ತಿಲ್ಲ ಕಣಕ. ಅಲ್ಲ ಕಣೆ, ನಮ್ಮನುವೇ ಬಾಯಿ ಮಾತ್ಕೊಂಡು ಕರೆದೋದ್ಲು, ನಾವೇ ಅವತ್ತು ಹೋಗ್ಬಿಟ್ಟು ಬಂದು ಅಷ್ಟೇ ಮದುವೆ ದೇವಸ್ಥಾನಕ್ಕೆ. ಆದ್ರೂ ಒಂದೇ ಗಳಿಗೆ ಆದ್ಮೇಲೆ ಹೋದ ಬಂದ ಎಂಥದ್ದು ಕೇಳಬೇಡ. ಇನ್ನು ಇದಕ್ಕೆ ಹೋಗ್ಬೇಕಾದ್ರೆ ಏನು ಕರೀಲಿಲ್ಲ. ನನ್ನೊಬ್ಬಳನ್ನ ಕರೆದ್ಲಂತೆ, ಮತ್ತು ಇವಳನ್ನ ಮಾದೇವಿನ ಕರೆದ್ಲು. ನಾನು ಇತ್ತಿಲ್ಲ, ನನ್ನ ಮಗಳು ಅವಳಿನ ಮನೆಗೆ ಹೋಗಿದ್ದೆ, ಏನೋ ಸೀದಾಗಿತ್ತು ಅಂತವ, ಅದಕ್ಕೆ ಹೋಗಲಿಲ್ಲ. ಆದ್ರೂ ಗೂಟ್ ಗೂಟಾಗಿ ಮುಗಿಸಿದ್ದೆ ಗೊತ್ತಾಗ್ಲಿಲ್ವಲ್ಲ, ಅದು ಹೆಂಗೆ ಮಾಡಿ ಮುಗಿಸ್ಬಿಟ್ರು ಒಂದು ಗಳಿಗೆಲಿ. ಏ ಅವ್ರ ದೊಡ್ಡಪ್ಪನೇ ಬಿರ್ಬಿರ್ನೆ ಮಾಡಿ ಮುಗಿಸಿ, ಈಗ ಒಂದು ಗಳಿಗೆ ಹ್ಞೂ ಅಂದಿರ್ತಾಳೆ, ಇನ್ನೊಂದು ಗಳಿಗೆ ಇಲ್ಲ ಅಂತಾಳೆ, ಯಾಕೆ ಬೇಕು ಅಂತ ಅಂದ್ಬಿಟ್ಟು ಹಂಗೆ ಬಿರ್ಬಿರ್ನ ಮಾಡಿ ಮುಗಿಸಿದ್ರು. ಓ ಹಂಗ, ಅದೇ ಅನ್ಕಂಡೆ ನಾನು. ಆದ್ರೆ ದುಡ್ಡು ಕಾಸೆಲ್ಲ ಎಲ್ಲಿಟ್ಟಿದ್ಲು ತೋಪಕ್ಕ, ಹಿಂಗೆ ಮುಗಿಸ್ಬಿಟ್ಲಲ್ಲ ಅಂತವ. ಆದ್ರೂ ಅತ್ಲಾಗಿ ಗುಡ್ಡ ಅನಿಸ್ಬಿಟ್ಲಕ್ಕಂತ ಮಾಡಿದ್ದೆ ಗೊತ್ತಾಗ್ಲಿಲ್ಲ. ಹೆಂಗೋ ಶಾಂತನ ಮಗದ ಮೇಲೆ ಊರೆಲ್ಲ ಸೇರ್ಕೊಂಡು ಮಾಡಿತ್ತು, ಇವಳು ಮದುವೆ ಆಗಿದ್ದು ಗೊತ್ತಾಗಲಿಲ್ಲ, ಇದು ಗೊತ್ತಾಗಲಿಲ್ಲ. ಅದು ಹೆಂಗಾದ್ಲ ಕಣೆ ನಿಂಗಮ್ಮ ಒಪ್ಕೊಂಡು. ಅವಳು ಒಪ್ಕೊಳ್ಳೋದು ಅಂದರೆ ಎಲ್ಲಿ ಹೇಳಕ್ಕೋಬೇಡ, ಹಂಗೆ ಒಪ್ಸಿ ಅವ್ರೆ ಆಸೆ ತೋರಿಸಿ ಮಾಂಗಲ್ಯ ಸರ ಮಾಡಿಸ್ಕೊಡ್ತೀವಿ, ಆಮೇಲೆ ಸೀರೆ ಬಟ್ಟೆ ಬರೀ ಎಲ್ಲ ದೊಡ್ಡಪ್ಪ ತಕೊಟ್ಟೈತೆ ಮದುವೆಲಿ ಅಂತ ಸಂತಕ್ಕೆಲ್ಲ ಸೀರೆ ಹುಟ್ಟಿದ್ಲಲ್ಲ, ಯಾರು ತಕೊಟ್ರದು ಅನ್ಕೊಂಡಿದ್ಯಾ? ದೊಡ್ಡಪ್ಪ ತಕೊಟ್ರದು. ಆಮೇಲೆ ಬಟ್ಟೆ ಬರೀ ಎಲ್ಲ ಸುಮಾರು ತಗೊಂಡವಳೆ. ಇನ್ನು ಮಾಂಗಲ್ಯ ಸರ ಮಾಡಿಸ್ಕೊಡ್ತಾನೆ ಹುಡುಗ ಅಂತ ಹೇಳವ್ರೆ. ಇನ್ನೇನಿದಪ್ಪ ಮಾಂಗಲ್ಯ ಬಿಚ್ಚಿಸಿ ಹಾಕಿಸ್ತಾರಲ್ಲ, ಕರ್ಮಣ ಪೋಣಿಸ್ತಾರಲ್ಲ, ಆಗಲೇ ಚೈನ್ ತಕ್ಕ ಹಾಕ ಹಾಕಿ ಬಂದಿರ್ಬೇಕೇನಪ್ಪ ಮಾಡೋಕ್ಕೆ, ತಗೊಬಂದು ಕೊಡ್ತಾರೆ ಅಂತ ಹೇಳ್ತಾ ಇದ್ರಪ್ಪ. ಅದಕ್ಕೆ ಒಪ್ಕೊಂಡವಳು ಅವಳು, ಇಲ್ಲ ಅಂದಿರೆಲ್ಲ ಒಪ್ಕೊಳ್ಳೋಳು ಅವಳು. ಆದ್ರೂ ಬುಡೆ ರಂಗಿ ಏನೇ ಆಗ್ಲೂ ಇನ್ನು ಇವಾಗಿರೋ ಹೆಣ್ಮಕ್ಳಿಗಿಂತವ ಇಂಥ ಆಟ ಆಡ್ದವ್ರಿಗೆ ನೋಡು, ಚೈನು ಪೈನು ಏನೋ ಏನೋ ಒಂದು ಅವ್ನ ಪ ಮೊದಲನೇವನೋ ಎರಡನೇವನೋ ಮತ್ತೊಂದು ಸುಖವಾಗಿರ್ತಾಳ ಇರಗಂಟವ. ಬೇಕಾದ ತಗೊಂಡು ಕಣ್ಣಿಗೆ ಬೇಕಾದ ಹಾಕೊಂಡು ಕೇಳಕ್ಕೂ ಅತ್ತೆ ಮಾವಿಲ್ಲ, ಇಲ್ಲ ಅತ್ತೆ ಮಾವು ಮಾಡಾಕ್ಬೇಕು ಅನ್ನೋದಿಲ್ಲ, ಏನಿಲ್ಲ ನೋಡು, ಅವಳದೇ ಒಂದು ಚಂದ ಆತಾಯಿ. ಹ್ಞೂ ಚಂದ್ವೇಯ ಅಂದರೆ ಹುಡುಗ ಹೇಳಿದ್ ಕೇಳ್ತಾನೆ, ಮಾತ್ರ ಅವನಿಗೂ ಹೇಳ್ದಂಗಿರ್ಬೇಕು. ಇರಲಿಲ್ಲ ಅಂದ್ರೆ ಅವನು ಹಂಗೆ ಉಜ್ಜಾಡ್ತಾನೆ ಮಾತ್ರ ಬಾ. ಅವ್ರ ಅಣ್ಣನ ಮಾತು ಕೇಳೋದು ಜಾಸ್ತಿ ಅವನೊಂಚೂರು. ನೋಡಿ ಅಂತ ಈಗೇನೋ ವಸ್ತು ಅಂತ ಸುಮ್ಕವನೇ, ಆಮ್ಯಾಕ ಆಮ್ಯಾಕ ಅವನು ಉಜ್ಜಾಡ್ತಾನೆ. ಏನು ಬರೋದು ಹೋಗೋದು ಎಲ್ಲ ಹಿಂಗೆ ಬಿಡ್ತಾನೆ ಫ್ರೀಯಾಗಿ ಅನ್ಕೊಂಡವಳು ಅವಳು, ಗೊತ್ತಾಯ್ತದ ಮುಂದಕ್ಕೆ. ಏ ಹುಡುಗ ಸಾಧು ಮಾತನಾಡಕ್ಲ ನಮ್ಮ ನಿಂಗಮ್ಮನೆ ಜೋರು ಅಂತ ಇದ್ರು ಅಲ್ಲೆಲ್ಲವ. ಆ ಹುಡುಗನು ಏನಂತ ಇದು ಮಾಡಿದ್ ನನ್ ಕಾರಣಪ್ಪ. ಅಂದ್ರೇನು ಜಯಕನ ಮದುವೆ ಆದಾಗ ಬಂದಾಗ ಹಬ್ಬಕ್ಕೆ ಬರೋನು ಹೋಗೋನು, ಹಂಗಾಗಿ ನಮಗೆ ಅವನ ಬಗ್ಗೆ ಏನು ತಿಳಿದಿಲ್ಲ ಅಂತವ. ಆದ್ರೂ ಭಾರಿ ಸೈಲೆಂಟು ಒಳ್ಳೆ ಹುಡುಗ ಅಂತ ಅನ್ನೋರಪ್ಪ.
ಒಳ್ಳೆನೆಯ, ಏನು ಹಿಂಸೆ ಪಂಸೆ ಕೊಡೋ ಅಂತನಲ್ಲ ಬಿಡು, ಒಳ್ಳೆನೆಯ. ಅದೇ ಅದೇನೋ ಹೇಳ್ತಾರೆ ನೋಡು, ಎಂಥದೋ ಐತಲ್ಲವ ಗಾದೆ, ನಂಗೆ ಬಾಯಿಗೆ ಬರೋಲ್ತು ಹೋಗು, ಅದೇನೋ ಐತೆ. ಹಾಂ, ಗುಳಿಗೆ ಸಿದ್ಧ ಒಳಗೆ ಮೆದ್ದ ಅಂತಾರಲ್ಲ ಹಂಗೆ ಸ ಈ ಮೆತ್ತಗಿರ್ತಾನೆ. ಆ ಉಜ್ಜಾಡ ನೋಡೋಕ್ಕಾಗಲ್ಲ ನೀನು. ಇನ್ನು ಈಗೇನು ನೋಡಿದ್ಯಾ ಬಾ, ವಸ್ತು ಸುಮ್ಮನವನೇ. ಅವ್ನಿಗೆ ಮನೆಗೆ ಯಾರು ಬರೋಕ್ಕಾಗ್ದು ಹೋಗಕ್ಕಾಗ್ದು. ಯಾಕೆ ಅಲ್ವೇ, ಅವನೇ ಜಯಕನ್ ಜೊತೆ ಬರೋನು ಕರ್ಕೊಂಡು, ಅವನೇ ಹಬ್ಬ ಮುಗಿದ್ನು ಕರ್ಕೊಂಡು ಹೋಯ್ತಾರ ನಿನ್ಗುಟ್ಟೆ. ಅವ್ನು ಬಿಡೋನು. ಇನ್ನು ಇವಳನ್ನೇನು ನೋಡ್ಬೇಕಟ್ಟೆ, ಇವಳು ಬಾಯಿ ಜೋರು ಮಾಡ್ಕೊಂಡು ಇವಳೇನಾರವ ಬಂದು ಹೋಗೋದು ಇದು ಮಾಡಿದ್ರೆ ಮಾಡಬೇಕು ಹೊತ್ತಾಗಿ. ಅವನು ಮನೆ ಕಡೆಯಿಂದ ಯಾರೋ ಹೋಗೋದು ಸಂದ್ಲುವೆ ಇದು ಮಾಡೋದು ಮಾಡಿದ್ರೆ ಒಂದು ಎರಡು ಸತಿ ಸುಮ್ಕಿರ್ತಾನೆ, ಆಮೇಲೆ ತಕೋ ಉಜ್ಜಾಟ ಶುರು ಮಾಡ್ತಾನೆ ನೋಡಿವಂತೆ. ಹೌದಾ? ಅಯ್ಯೋ ಶಿವನೇ ಹೋಗು. ಮತ್ತೆ ಎಲ್ಲರೂ ಒಳ್ಳೆ ಒಳ್ಳೆನೋ ಅಂತ ಹೊರಗಿಂದನೂ ಹಂಗೆ ಕಾಣ್ತಾನಲ್ಲೇ, ಯಾವಾಗ ಮೆತ್ತಗೆ ಒಂದು ಬಿಳೆ ಪಂಚೆ ಅಂಗಿ ಹಾಕೊಂಡು ಏನಂಗೆ ಏನು ಕಾಣ್ದನಂಗಿರ್ತಾನೆ, ಕಾಣ್ದನಂಗೆ ಇರ್ತಾನೆ. ಯಾವಾಗ ಅಂದರೆ ಕುಡಿದ ಇದ್ದಾಗ ಕಾಣ್ದನಂಗೆ ಇರ್ತಾನೆ. ಆಗ ಸಾಧು ಮನುಷ್ಯನಯ್ಯ. ಏನಾರ ಕುಡಿದ್ನೋ ಆಗ ಶುರು ಮಾಡ್ತಾನೆ ನೋಡು. ಯಾವಾಗ ಕುಡಿಯೋಕ್ಕಲ್ಲ, ಅಪರೂಪ ಕುಡಿಯೋದು, ಆಗಲೂ ಕುಡಿಯೋನು. ಜೈನ್ ಮದುವೆ ಮಾಡ್ಕೊಂಡಿದ್ದಾಗ ನಾನು ಇದ್ನಲ್ಲ ಕುಡಿಯೋನು. ಅವಳು ಬೈಯೋಳು ಮಾತ್ರ, ಬಾಯಿ ಬಂದಂಗೆ ಬೈದು ಇದು ಮಾಡೋಳು. ಕುಡ್ದಾಗಷ್ಟೇ ಹುಚ್ಚಾಡೋದು, ಬಾಕಿ ಟೈಮಲ್ಲಿ ಏನಿಲ್ಲ ಸಂದಾಕಿರ್ತಾನೆ. ಏಳು ನಿಂಗಮ್ಮ ಪಟ್ಟಾಳಮ್ಮ ಹೋಯ್ತಾ ಹೋಯ್ತವ ಚೇಂಜ್ ಮಾಡಿಸ್ಕೊ ತಳ್ಕೊಂಡ್ ಬಾ, ಅವ್ಳಿಗೆ ಹೆಂಗೆ ಬೇಕಂಗೆ ಮಾಡ್ಕಂದ್ರೆ ಮಾಡ್ಕಂದ್ರೆ, ಇಲ್ಲಾಂದರೆ ಅವನಿಗೆ ಕುಡಿಯೋಕೆ ಕೊಟ್ಬಿಟ್ಟು ಒಳ್ಳೇದು ಮಾಡ್ಕೊಂಡು ಬಂದೋದ್ರು ಬಂದೋದ್ಲೆ ಹೇಳೋಕ್ಕಾಗಲ್ಲ. ಮಾತ್ರವ ಅವನಿಗೆ ಆಗ್ದು, ಜನ ಸಂದು ಬರ್ತಾ ಇದ್ರೆ ಅವ್ನಿಗೆ ಆಗ್ದು. ತೋಪಕ್ಕಂಗೆ ಗೊತ್ತೇ ಅದೆಲ್ಲವ ಕುಡಿತಾನೆ ಇದು ಮಾಡ್ತಾನೆ ಅನ್ನೋದೆಲ್ಲವ ಗೊತ್ತದು ಮಾಡಿದ್ಲ ಹೆಂಗೆ? ಏ ತೋಪಕ್ಕ ಮಾಡಕ್ಕಲ್ಲ ಮಾಡಕ್ಕಲ್ಲ ಅಂತದ್ಲು. ಅವಳಿಗೆ ಗೊತ್ತೋ ಗೊತ್ತಿಲ್ವೋ ನಂಗೆ ಗೊತ್ತಿಲ್ಲ ಕಣಮ್ಮ. ಅದು ಹೆಂಗೆ ಹ್ಞೂ ಅಂದ್ಲು, ಅದು ಹೆಂಗೆ ಒಂದಿಂದಲೇ ಹ್ಞೂ ಅಂದ್ಲು, ಅದು ಹೆಂಗೆ ಒಪ್ಕಂದ್ಲು, ಹೆಂಗೆ ಮಾತುಕತೆ ಇದೆ ದೇವ್ರಿಗೆ ಗೊತ್ತು. ಅಂದ್ರೆ ನಿಂಗೆ ಗೊತ್ತಲ್ವ, ಇವ್ರು ದೊಡ್ಡಪ್ಪ ಒಂಚೂರು ದೇವ್ರ ದಿಂಡ್ರು ಎಲ್ಲ ಜಾಸ್ತಿ ಅಂತವ, ಅವನೇನು ಹೊಸಿ ದೇವ್ರಿಗೆ ಹೋಗೋಣ, ಅದು ಹೆಂಗೂ ಅಂದ್ಲಪ್ಪ. ತಗೋ ಅವ್ನು ಅನ್ಕಂದಂಗೆ ಗುಡ್ಡ ಅನ್ನಿಸ್ಬಿಟ್ಟ ಒಟ್ಟಾರೆ. ಓ ಅದೇ ಮತ್ತೆ ಅದೇಳು ಇಲ್ಲ ಅಂತಿದ್ದೆ ತೋಪಕ್ಕನ್ ಬಗ್ಸಕ್ಕಾಗದ. ಅವು ಮಾಡ್ತಂಕನ ಹಾಕವ ನಿಮ್ಮ ಇವನು ನೋಡಿದ್ದೀನಿ ನಾನು. ತೋಪಕ್ಕನ ದೊಡ್ಡ ಬಾವ ಏನು ಈಗಲಿಂದ ನೋಡಿದೆ ನಾನು. ತೋಪಕ್ಕನ ಕಾಲದಿಂದಲೂ ಅದಯ್ಯ. ತೋಪಕ್ಕನ್ ಮಾಡ್ಕೋಬೇಕಾದ್ರೆ ಏನು ಒಬ್ಬ ಅವನ ನಾವು ಮಾತಾಡಬಾರ್ದು ಹಳೇದು. ಆಗಲೂ ಹಿಂಗೆ ಮಾಡೆ ಪಾಪ. ರಾತ್ರ ರಾತ್ರಿ ಮನೆಗಿದ್ದವಳು ಹೆಂಗೆ ಎದ್ದು ಬಂದು ಹಣೆ ಹಣ್ಣು ಮದುವೆ ಮಾಡ್ಕೊಂಡ್ಲು ಅನ್ನೋದೇ ಗೊತ್ತಿಲ್ಲ ಅವಳಿಗೆ. ಅವಳಿಲ್ಲ ಅಂದ್ರೆ ಒಳ್ಳೆ ಕಡೆ ಕೊಟ್ಟು ಮಾಡೋರು. ಅವ್ರ ಮನೆ ಕಡೆ ಚೆನ್ನಾಗಿದ್ರು ತೋಪಕ್ಕ ಮನೆ ಕಡೆಗೆ. ಅವಳಿಗೆ ಬಡಸ್ತನದಲ್ಲಿ ಬಂದಿದ್ದು ಒದ್ದಾಡೋ ಗತಿ ಏನಿತ್ತಿಲ್ಲ. ಆದರೂ ಪಾಪ ಜಯಿಸ್ಕೊಂಡು ಒದ್ದಾಡಿಬಿಡು. ತವ್ರ ಮನೆಯವ್ರು ಮಾತಾಡೋದನ್ನೇ ಹೋದ್ರು, ಏಳನೇ ನೀನೇ ಬದುಕೋದು ಬಂದಿದ್ಯಾ ಅಂತ ಒಸಿ ದೂರಿದ್ರ ಪಾಪ. ಅವಳು ಅನ್ಭವಿಸ್ಬಾರ್ದೆಲ್ಲ ಅನುಭವಿಸೋಳೆ, ಏನು ಮಾಡ್ತೀಯ ಅಂದ್ರೆ ಪಾಪ ಅವಳ ಕಷ್ಟ ಮಗಳಿಗೆ ಬರಬಾರ್ದು ಅಂತ ಒದ್ದಾಡ್ತಾಳೆ ಒಂದಪ್ಪ ಒಟ್ಟುರಿತದೆ. ಈಗ ಮಗಳ ಜೊತೆ ಸೇರ್ಕೊಂಡು ಆಡೋದು ನೋಡಿದ್ರೆ ಹಂಗೆ ಕೋಪ ಬರ್ತದೆ, ಏನು ಮಾಡ್ತೀಯ ಅವಳು. ಆಮೇಲೆ ಇವನು ತೋಪಕ್ಕ ಹೇಳ್ದಂಗೆ ಕೇಳಲಿಲ್ಲ ಅಂತ ಅಂದ್ಬಿಟ್ಟು ಅವಳ ಗಂಡಂಗೆ ಹೇಳಿ ಒಸಿ ಹೊಡ್ಸಿದ್ರ ಅವ್ರ ತೋಪಕ್ಕ ಬಾವ ಬಾ ನಾನು ನೋಡಿದ್ದೀನಿ ಕಣ್ ಪಾಪ ಒಸಿ ಅನ್ಭವಿಸಿಲ್ಲ ಅವಳುವೆ, ಕರ್ದತ್ತ ಬರಲಿಲ್ಲ ಕರ್ದಕ್ಕೆ ಅಂತ ಅಂದ್ಬಿಟ್ಟು ಗಂಡಂಗೆ ಇಲ್ಲದೆ ಇರೋದೆಲ್ಲನೂ ಹೇಳ್ಸಿ ವಯಸ್ಕಾಲದಲ್ಲಿ ಒಸಿ ಹಿಂಸೆ ಕೊಟ್ಟಿಲ್ಲ ಅವರು ಪಾಪ ತೋಪಕ್ಕನ್ನ. ಅದಕ್ಕೆ ಅವಳು ಹಂಗೆ ಆಡೋಳು. ನಾ ಅವ್ನ ಮಕ್ಕ ಕಂಡ್ರೆ ಆಯ್ತಿತ್ತಿಲ್ಲ.
ಕರೆದ್ರೆ ಬರೋಕಿಲ್ಲ, ಹೆಂಡ್ತಿ ಬಿರ್ನ ಸತ್ತೋದ್ಲಲ್ಲ, ಇನ್ನೇನು ಮಾಡ್ತಾನೆ ಅವನು? ಕರೆದ್ರೆ ಬರೋಕಿಲ್ಲ ಕರೆದ್ರೆ ಬರೋಕಿಲ್ಲ ಅಂತ ಇಲ್ಲದೆ ಇರೋವೆಲ್ಲ ಹೇಳ್ಕೊಟ್ಟು ಬೆಲ್ಟ್ ಬೆಲ್ಟ್ ಎಲ್ಲ ಒಡ್ಸಿ ಮಾತ್ರ ಭಲೇ ಚಿತ್ರಹಿಂಸೆ ಕೊಡಿಸ್ಬಿಟ್ಟವನೇ ಗಂಡನ ಕೈಲಿ. ಹಂಗೆ ಮಾಡ್ತಾಳಕಲ್ಲ ನಿನ್ನ ಹೆಂಡ್ತಿ, ಹಿಂಗೆ ಮಾಡ್ತಾಳೆ ನಂಗೆ ಹಂಗೆ ಅಂತಾಳೆ ಹಿಂಗೆ. ಅದಕ್ಕೆ ಅವಳು ಈಗ ಹಂಗೆ ಆಡೋದು. ಈಗ ಮಕ್ಕಳು ದೊಡ್ಡವಾಗ್ಯದ ಆಗ್ಯಾವಲ್ಲ, ಧೈರ್ಯ ಅವಳಿಗೆ ಮಾತಾಡ್ತಾಳೆ. ಮುಂಚೆ ಪಾಪ ಒಡ್ಸ್ಕೊಂಡ್ ಸಾಯಳು, ನಮಗೆ ಒಟ್ಟು ಬೆಂಕಿ ಆಗೋದು. ನೋಡಕ್ಕೆ ಆಡ್ ಚೆನ್ನಾಗಿರೋ ಹುಡುಗಿಯ ಹಿಂಗೆ ಮಾಡ್ಕೊಬಂದು ಹಿಂಗೆ ಗೋಳಿ ಕತ್ತರಲ್ಲ ಅಣ್ಣ ತಮ್ಮನುವೆ ಅಂತವ, ನಮಗೂ ಒಟ್ಟು ಬೆಂಕಿ ಆಗೋದು. ಅವೆಲ್ಲ ಹಳೆ ಮಾತು ಮಾತಾಡಬಾರ್ದು ಬಿಡು. ನೀನು ಏನನ್ಕತಿಯೋ ಏನು ಏ ಅನ್ಕೊಳ್ಳೋದೇನು, ನಮಗೂ ಗೊತ್ತು ಕಣ್ಬ, ನಾವು ನೋಡಿದೀವಿ ನಾವು ನೋಡಿದೀವಿ ಏನು ಈಗ ಎಲ್ಲಿ ಇತ್ತೀಚೆಗೆ ಬಿಟ್ಟದಕ್ಕಂತ ಅವ್ರು ಹಿಂಸೆ ಕೊಡೋದಾ ಏನು? ನಾನು ನೋಡಿಲ್ಲ ಅಂತಲ್ಲ, ಗೊತ್ತಲ್ಲ, ನಾನು ಮಾತಾಡಕ್ಕೆ ಹೋಗಲ್ಲ. ಈಗ ನೀವಾದರೆ ತಲ್ಗಡ್ದವ್ರು ಅಣ್ಣ ತಮ್ಮದಿರು ನಡೀತದೆ, ನಾವಾದರೆ ನಿಮ್ಗಿಂತವ ಕೆಳ ಜಾತಿಯವರು ಹಂಗೆಲ್ಲ ಮಾತಾಡಿದ್ರು ಸುಮ್ಕಿರ್ತಾರ. ಅದಕ್ಕಾಗೆ ನಾವು ಮಾತಾಡಕ್ಕೆ ಹೋಗಲ್ಲ, ಆಟೆಯ ಯಾಕೆ ಬೇಕು ಅಂತ ಸುಮ್ಕಾಯ್ತೀವಿ. ಮತ್ತು ನಮ್ದು ಏನೈತೆ ಕೆಲಸ ನಾವು ಮಾಡ್ಕೊಂಡು ಹೋಯ್ತೀವಿ. ನಾನು ನೋಡಿದ್ದೀನಿ ಇತ್ತೀಚೆ ಈಗಲೂ ಅವರಿಗೆ ಆಸೆನೆಯ, ಆದರೆ ಅವಳು ಬೊಬ್ಬಲಿಲ್ಲ ಬಿಡವಳು. ಅವಳು ಪಾಪ ಹಂಗೆ ಮದುವೆ ಮಾಡ್ಕೊ ಬಂದ್ರೆ ಗಂಡಂಗಾಗೆ ಜೀವ ತೇದ್ಲು. ಆ ಮುಂಡಮಾಗ ಮಾತ್ರ ಅಷ್ಟೇ ಹಿಂಸೆ ಕೊಟ್ಟವ್ನು. ಈಗಷ್ಟೇ ಪರವಾಗಿಲ್ಲ ಅನ್ಕತೀನಿ, ಈಗ ಸ್ವಲ್ಪ ಬಾಲ ಮುದ್ರಿಕೊಂಡೈತೆ ಅಣೆ ಅಣ್ಣ ಮಕ್ಕಳು ದೊಡ್ಡರಾದ್ಮೇಲೆ. ನಾನು ನೋಡಿದ್ದೀನಿ ಅಂತ ನನಗೂ ಗೊತ್ತು. ಅಯ್ಯೋ ಬಸಣ್ಣಕ್ಕ ಸರಿ ಕಣೆ, ಅಯ್ಯೋ ಟೇಮ್ ಆಗೇ ಹೋತು, ನಾನು ಬರ್ತೀನಿ, ನನಗೆ ಕೆಲಸದೆ. ಇನ್ನೊಂದಪ್ಪ ಬೇಕಾದ್ರೆ ಸಿಗ್ತೆ ಮಾತಾಡೋಣಂತೆ, ನಾನು ಬರ್ತೀನಿ ಕಣಮ್ಮ. ಇದ್ಯಾಕೆ ಇಲ್ಲಿ ಕೂತ್ಕೊಂಡಿದೀಯ ಪಾಪ ಹಿಂಗೆ? ಹಾಂ, ಬಿದ್ದು ದಾಟ್ತೆಲ್ಲ ಮೇಲೆ ಬಟ್ಟೆ ಹಾಕಕ್ ಬರ್ತವೆ. ಹಾಂ, ಎದ್ ನಡಿ, ಅಲ್ಲಿ ಒಳಗೆ ಮಲ್ಕೋಗು. ಇಲ್ಲಿ ಬಿದ್ದು ಅದಾಡ್ಕೊಂಡು ಆಟಾಡ್ಕೊಂಡು ಕೂತಿರ್ತೀಯಲ್ಲ, ಅದಕ್ಕಿಂತ ಒಂದ್ಗಡೆ ಮಲ್ಕೋಗು.
ಹ್ಞೂ ನಿಂಗಮ್ಮ ಯಾ ಕಡೆಗೆ ಹೋದ್ಲೋ ಏನೋ ಅವಳು, ಏನು ಎತ್ತ ಅಂತ ಕೇಳೋಕ್ಕಿಲ್ಲ, ಅವನ ಮಗ ನೋಡ್ಕೊಳಕ್ಕಿಲ್ಲ. ಹ್ಞೂ ಅವು ಕಾಣೆ, ಏನು ಮಾಡೋದು. ಓ ಶಾಂತ ಮಗಿನ ಕೂಡ ಮಾತಾಡ್ತಾ ಕೂತವಳೆ. ನಾನು ಆ ಜಯಂಗಿಂತ ಫಸ್ಟು ಇಷ್ಟಪಟ್ಟಿದ್ದೆ ಇವಳನ್ನ ಮಾಡಿಕೊಡು ಅಂತ. ಇವ್ರ ಮನೆಯ ಮಾಡ್ಕೊಡೋ ಏನಂತ ದುಡ್ಡಿಲ್ಲ ಕಾಸಿಲ್ಲ ಅಂದರು. ಆಟೋತಿಗೆ ಇವ್ರು ದೊಡ್ಡಪ್ಪ ಅತ್ಲಾಗೆ ನನ್ನ ಇದು ಮಾಡಿ ನಾ ಅವಳ ಮಗಳು ಮದುವೆ ಆಗಿಲ್ಲ ಇನ್ನೂ ಯಾರೂ, ವಯಸ್ಸಾಯ್ತಾ ಬಂತು ಅಂತ ನನಗೆ ಕಟ್ಬಿಟ್ಟ. ನನಗೆ ಶಾಂತನ ಮೇಲೆ ಬಲು ಆಸೆ ಇತ್ತು. ಇವತ್ತು ಮಾಡ್ಕೊಂಡಿದ್ರೆ ನೋಡು, ಗಂಡ ಕೆಲ್ಸಕ್ಕೆ ದುಡಿಯೋಕೆ ಹೋದ್ರೂ ಮಗ ಎಲ್ಲನೂ ನೋಡ್ಕೊಂಡು ಅಪ್ಪನ ಮನೇಲಿ ಎಷ್ಟು ಚೆಂದಾಗಿ ಎಲ್ಲನೂ ದು ಸರಿ ದೂಗಿಸ್ಕೊಂಡು ಹೋಯ್ತಾವಳೆ. ಅವಳು ಹಂಗೆ ತಿರುಗ್ಚಂದಳು ಮೊದಲನೇ ಹೆಂಡ್ತಿ, ಎರಡನೇವಳು ಕೇಳೋದೇ ಬೇಡ. ನನ್ನ ಜೀವನವೇ ಹಿಂಗೆ ಆಗೋಯ್ತೇನಪ್ಪ. ಅದೇನೋ ಹೆಂಡ್ತಿ ಮುಂದೆ ಗುಲಾಮ್ನಂಗೆ ಇರು ಅನ್ನೋಂಗೆ, ಅವಳು ತಲುವಂಗೆ ಇವಳು ತಲುವಂಗೆ ಆಗೋಯ್ತು. ಅದೇ ಶಾಂತ ಅವಳ ಗಂಡನ ಹೆಂಗೆ ನೋಡ್ಕೊತಾಳೆ. ಸೊ ನಾನು ಎಷ್ಟು ಇದು ಮಾಡಿದೆ ಮಾಡ್ಕೊಳ್ಳೋಣ ಅಂತ ಏನು ಮಾಡಿದ್ರು ಆಗದೆ ಹೋಗ್ಬಿಡ್ತು, ಬಿಡ್ದಾನೆ ಹೋಗ್ಬಿಟ್ಟವ್ರು ದೊಡ್ಡಪ್ಪ. ಮಾಡೋಣ ಹೇಳು, ಹಣೆ ಬರ್ದಲ್ಲಿ ಬರ್ದಂಗೆ ಆಯ್ತದೆ. ಈಗ ಅವೆಲ್ಲ ನೆನಪು ಮಾಡ್ಕೊಂಡ್ರೆ ಏನು ಪ್ರಯೋಜನ? ಅವೆಲ್ಲನೂ ಬಿಟ್ಟು ಮುಂದ್ಕೋಬೇಕಾಟೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನನಗೆ ಅದಕ್ಕಾಗೆಯ ಇವಳು ಇವಳು ಗಂಡನ ಕೊಟ್ಟಿದ್ದರೆ ನಂಗೊಂಥರ ಮೈಯೆಲ್ಲ ಉರ್ದಂಗೆ ಆಯ್ತದೆ. ಹಂಗಂತ ಏನು ನನಗೇನು ಮೇಲೆ ಕೆಟ್ಟ ಭಾವನೆ ಇಲ್ಲ. ಅದೇನಪ್ಪ ನನಗೆ ಇವರಿಬ್ಬರು ಒಟ್ಟಿಗಿದ್ರೆ ಮಾಡಿದರೆ ನನಗೆ ಒಂಥರ ತಡ್ಕೊಳಕ್ಕಾಗಲ್ಲ ನೋಡಿ. ಅದಕ್ಕಾಗಿ ಹಂಗೆ ಉಜಡಂಗೆ ಆಯ್ತತೆ. ಏನು ಮಾಡೋದು, ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಯ್ತೀನಿ ಅತ್ತಾಗ. ಈಗ ಒಂದು ಎರಡು ದಿನ ಸಾಕ್ಸಿದ್ರು ಸಾಕಾಯ್ತು, ನಮ್ಮೂರಿಗೆ ನಾನು ಹೋಗ್ಬಿಡ್ತೀನಿ. ನೀವೆಲ್ಲ ತಲೆನೋವು ಬೇಡ, ಸುಮ್ಮನೆ ಇಲ್ಲದೆ ಇರೋವೆಲ್ಲ ಮನ್ಸು ಹಾಳಾಯ್ತವೆ. ಥು.
ಏನಾದ್ರೂ ಮಾಡಿಕೊಟ್ಟಿದ್ದಿದ್ರೆ ಇವತ್ತು ಹೆಂಗೆ ಇರ್ಬೋದಾಗಿತ್ತು, ರಾಣಿ ಹೆಂಗೆ ನೋಡ್ಕೊಳ್ಳಿವೆ, ಸಂದ ಹಾಕಿರ್ಬೋದಾಗಿತ್ತು. ನನ್ನ ಜೀವನನೂ ಸಂದ ಹಾಕಿರೋದು ಹಿಂಗೆ. ಅದೇನೋ ಆ ಪೆಪ್ಪರಿ ಹೆಂಗೆ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿಗೆ ನಮ್ಮ ಮಾವ ಹೇಳ್ದಂಗೆ ಕೇಳ್ಕೊಂಡು ಓಡಾಡೋದಾರ ತಪ್ಪು ಅದು. ಏನು ಮಾಡ್ತೀಯ?
ಅಯ್ಯಪ್ಪ, ಇದು ಯಾಕೆ ಹಿಂಗೆ ನೋಡ್ತಾ ಕೂತವ್ರ ನಮ್ಮ ಬಾವ ಶಾಂತಕ್ಕವ? ಏನು ಹಂಗೆ ನುಂಗರಂಗೆ ನೋಡ್ತಾವ್ರಲ್ಲ? ಅಯ್ಯ, ನಾನು ಹಿಂಗೆ ನೋಡೈತಿಲ್ಲಪ್ಪ ಇಷ್ಟು ದಿವ್ಸದಿಂದ ಬಾ, ಹಿಂಗೆ ನೋಡ್ತಾ ನಿಂತವ್ರಲ್ಲ. ಬಾರುವ ಪಾಪ ಬಾ, ಹಂಗೆಲ್ಲ ಬಿದ್ದು ಅದಾಡ್ಬಾರ್ದು ಬಾ. ಆ, ಚಿಕ್ಕಿಗೆ ಹೇಳ್ತೀನಿ, ಆ, ಚಿಕ್ಕಿ ಕರ್ಕೊಂಡು ಅಲ್ಲಿ ಹೋಗ್ಬರ್ತಾಳೆ ಆ ಕಡೆಗೆ. ಅವಳು ಅಲ್ಲಿ ಕೊಟ್ಟಿಗೆ ತಕೊಯ್ತಾಳೆ ಕಸ ಗುಡ್ಸಾಗ, ಆಗ ಅವಳು ಕುಟ್ಟು ಹೋಗಿವಂತೆ. ಹ್ಮ್, ಬರವ, ಇಲ್ಲಿ ಬಿದ್ದು ಒದ್ದಾಡ್ಬಾರ್ದು ಬಾ. ಆ, ಇಲ್ಲ ರೂಮ್ಗೆ ಹೋಗೋಣ, ಇಲ್ಲ ಇತ್ಲಿಗೆ ಹೋಗೋಣ ಬಾ. ಕೆಲಸ ರೈಟ್ ಅದಾರ ಮುಗಿಸ್ಕೊತೀನಿ. ಏನು ಸಂಜೆ ಹಿಂದೆ ನೋಡ್ತಾ ಕೂತಿರ್ಲಾ?
ನೋಡು ಮಗವ ಅಯ್ಯೋ ಚಂದಾಕಿ ಒಂದು ಗಳಿಗೆ ಅತ್ತಾಗ ಇತ್ತಾಗ ಬಿಡ್ದಂಗೆ ಹೆಂಗೆ ನೋಡ್ಕೊತಾವಳೆ. ನಾ ಮನೆ ತುಂಬ ಜನ ಅವ್ರೆ, ಆದರೂ ಏನು ಯಾರನ್ನೂ ನಚ್ಕೊಳಕಿಲ್ಲ. ಅವಳ ಮಗ ಅವಳು ಹೆಂಗೆ ನೋಡ್ಕೋಬೇಕು ಹಂಗೆ ನೋಡ್ಕೊತಾಳೆ, ಮನೆ ಜವಾಬ್ದಾರಿಯಾಗಿ ನೋಡ್ಕೊತಾಳೆ, ಗಂಡನ್ನ ಕಳ್ಸೋವರೆಗೆ ಹೊರ್ಗಡೆಗೆ ಆ ಚಂದ ನೋಡ್ಕೊತಾಳೆ ಮಾತ್ರ. ಎಷ್ಟು ಇಷ್ಟಪಟ್ಟಿದ್ದೆ. ಇವ್ ದೊಡ್ಡಪ್ಪ ಮುಂಡ ಮಗ ಬಿಡ್ದಾನೆ ಹೋಗ್ಬಿಟ್ಟ. ಏನು ಮಾಡ್ತೀಯ, ಹೋಗ್ಲಿ ಬಿಡು. ಅದೇ ಹಣೆಯಲ್ಲಿ ಪಡ್ಕ ಬಂದಿರಬೇಕು ಅಂತಾರಲ್ಲ ಹಂಗೆ. ಸದ್ಯಕ್ಕೆ ನಿಂಗಮ್ಮನಾರ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿದ್ರೆ ಸಾಕಾಗದೆ, ಇನ್ನೇನು ಮಾಡೋಕ್ಕಾಯ್ತದೆ.
ಹ್ಞೂ ಇಲ್ಲ, ಇದು ಯಾಕೋ ಸರಿ ಹೋಗಕ್ಕಿಲ್ಲ. ಏನು ಹಿಂಗೆ ನೋಡ್ತಾ ನಿಂತವ್ರಲ್ಲ, ಯಾರು ಬಂದವ್ರು ನೋಡಿದವ್ರು ಏನು ಅನ್ನಕ್ಕಿಲ್ಲ. ನಾನೇ ಹೋಗೋದು ಏನು ಬೇಕು ಕೇಳ್ತೀನಿ. ಏನಾರು ಬೇಕಾ ಏನೋ ಪಾಪ, ಹೆಂಗೆ ಕೇಳೋದು ಅಂತ ನೋಡ್ತಾವ್ರೋ ಏನೋ, ಹೋಗಿ ಕೇಳ್ತೀನಿ ತಡಿ ನಾನೇ. ಬಾಬಾ, ಯಾಕೆ ಬಾಬಾ, ಏನಾರು ಬೇಕಾಗಿತ್ತಾ? ಅದಕ್ಕೆ ಹಂಗೆ ನಿಂತಿದ್ದೀರಾ?
ಹಾಂ ಹ್ಞೂ ಅದು ಅದೇ ನಿಂಗಮ್ಮ ಎಲ್ಲವಳೆ ಅಂತ ನೋಡ್ಕೊ ಬಂದೆ. ಶಾಂತ ಮಗಿನ ಕೂಟ್ ಮಾತಾಡ್ತಾ ನಿಂತಿದ್ಲಲ್ಲ, ಕೇಳಿಸ್ಕೊತ ನಿಂತಿದ್ದೆ, ಏನ್ ಮಾತಾಡ್ತಾವಳೆ ಅಂತ ಆಟೆಯ.
ನೀವು ನಿಂತಿದ್ರ? ನೀವು ಯಾವಾಗ ಬಂದು ನಿಂತ್ಕೊಂಡ್ರಿ ಬಾಬಾ? ಏ, ನಾನು ನೋಡ್ಲೇ ಇಲ್ಲ, ಎಷ್ಟೊತ್ತಾಗಿ ಬಂದು.
ಈಗ ಇನ್ನು ಬಂದು ನಿಂತಿದ್ದೆ, ಬಂದು ನಿಂತ್ಕೊಂಡು ನೋಡ್ತಾ ಇದ್ದೆ, ಅಷ್ಟೊತ್ತಿಗೆ ಪುಟ್ಟಿ ಬಂದ್ಲು ಆಟೆಯ. ಸರಿ, ನಾನು ಒಂಚೂರು ಅಲ್ಲಿ ದೊಡ್ಡಪ್ಪ ಮನೆ ತಕ್ಕೆ ಹೋಗ್ಬಿಡ್ತೀನಿ, ನಿಮ್ಮ ದೊಡ್ಡಪ್ಪ ಮನೆ ತಕ್ಕೆ. ನಿಂಗಮ್ಮ ಏನಾರು ಬಂದ್ರಿ ಹೇಳಿ. ಅಯ್ಯಪ್ಪ, ಮೊದಲು ತಪ್ಪಿಸ್ಕೊಂಡ್ರೆ ಸಾಕಾಯ್ತು.
ಅಲ್ಲ ಬಾವ, ಒಟ್ಟೊತ್ತಿಂದ ನೋಡ್ತಾ ನಿಂತಿದ್ರು, ನಾನು ನೋಡಿದೆ. ಅಕ್ಕಂತ ನೋಡಿದ್ರೆ ಈಗ ಬಂದು ನೋಡ್ತಾ ಇದ್ದೆ, ಅಟೋತಿ ಪುಟ್ಟಿ ಬಂದ್ಲು ಅಂದ್ರಲ್ಲ. ಅಕ್ಕಂತ ಏಳೋ ಬೇಡವೋ? ಬೇಡ, ಸುಮ್ಕೆ ಇಲ್ಲದೆ ಇರೋದಲ್ಲ, ನಾನೇ ಇದು ಮಾಡ್ದಂಗೆ ಆಯ್ತದೆ. ಆ, ನೋಡೋಣ, ಇನ್ನೊಂದಪ್ಪ ಏನಾರ ಹಿಂಗೆ ಆದ್ರೆ ಅಕ್ಕಂಗೆ ಹೇಳ್ತೀನಿ, ಈಗ ಹೇಳೋದು ಬೇಡ. ನಮಸ್ತೆ ಸ್ನೇಹಿತರೆ, ನಾನು ಈ ಕತೆ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡಲ್ಲಿ ಹಾಕ್ತೀವಿ. ನಿಮಗೆ ಇವತ್ತಿನ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೆಚ್ಚೆಚ್ಚು ಕಮೆಂಟ್ ಮಾಡಿ ಸ್ನೇಹಿತರೆ, ಎಲ್ರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರು ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ.